ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಅಂದ್ರೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಲ್ಲಿ ಸ್ಕೂಲ್ಸು ಕಾಲೇಜಸ್ ಏನಿದೆ ಅಲ್ಲಿಯೂ ಕೂಡ ಈ ಗೆಸ್ಟ್ ಟೀಚರ್ಸ್ ಅನ್ನ ರಿಕ್ರೂಟ್ ಮಾಡ್ತಾರೆ ಎವ್ರಿ ಟರ್ಮಲ್ಲೂ ಕೂಡ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಏನೆಲ್ಲ ಆಗ್ತಾ ಇದೆ, ಸೊ ಯಾವ ರೀತಿಯಾಗಿ ಅವರನ್ನ ಅರ್ಹತಾ ಪ್ರಕ್ರಿಯೆಗಳನ್ನ ಅವ್ರು ಕನ್ಸಿಡರ್ ಮಾಡ್ತಾರೆ ಅಂತ, ಸೊ ಹೇಗೆ ಆಯ್ಕೆ ಮಾಡ್ಕೊಳ್ತಾರೆ ಅಂತ ನಿಮ್ಗೆ ಹೇಳ್ತೀನಿ ನಾನು ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ. ಇಲ್ಲಿ ಅತಿಥಿ ಶಿಕ್ಷಕರಿಗೆ ಮಣೆ ಈಡೇರಿಲ್ಲ ನೇಮಕಾತಿ ಭರವಸೆ ಅಂತ. ಅಲ್ಲೂ ಕೂಡ ರಿಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ, ಅಂದ್ರೆ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ ಅಂತ. ಬಿ ಬಿ ಎಂ ಪಿ ಶಾಲಾ ಕಾಲೇಜುಗಳಿಗೆ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವ ಸಂಬಂಧ ಎರಡು ವರ್ಷಗಳ ಹಿಂದೆ ನೀಡಿದಂಥ ಭರವಸೆಯನ್ನ ಈಡೇರಿಸದೆ ಮುನ್ನೂರ ಎಪ್ಪತ್ತೆಂಟು ಅತಿಥಿ ಶಿಕ್ಷಕರನ್ನ ಎಸ್ ಡಿ ಎಂ ಸಿ ಮತ್ತು ಸಿ ಡಿ ಸಿ ಮೂಲಕ ನಿಯೋಜನೆಗೊಳ್ಳಲು ಪಾಲಿಕೆ ಮುಂದಾಗಿದೆ ಅಂತ. ಸೊ ಏನಾಗಿದೆ, ಎಸ್ ಡಿ ಎಂ ಸಿ ಅಂದ್ರೆ ಈಗಾಗಲೇ ನಿಮಗೆಲ್ಲ ಗಮನಕ್ಕೆ ಬಂದಿರುತ್ತೆ. ಸೊ ಸ್ಕೂಲ್ ಡೆವಲಪ್ಮೆಂಟ್ ಮತ್ತು ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಹೇಳ್ತಾರೆ ಅದನ್ನ, ಶಾಲಾ ಉಸ್ತುವಾರಿ ಮತ್ತು ನಿರ್ವಹಣಾ ಸಮಿತಿ ಅಂತ ಹೇಳ್ತಾರೆ. ಸಿ ಡಿ ಸಿ ಬಗ್ಗೆ ಹೇಳ್ತೀನಿ ನಿಮಗೆ, ಸೊ ಯಾವ ರೀತಿಯಾಗಿ ಅದನ್ನ ತಗೊಳ್ತಾರೆ ಅಂತ. ಎಸ್ ಡಿ ಎಂ ಸಿ ಬಂದು ಸ್ಕೂಲಿಗೆ ಗೆಸ್ಟ್ ಟೀಚರ್ಸ್ನ ತಗೊಳ್ಳಿಕ್ಕೆ, ಸಿ ಡಿ ಸಿ ಬಂದು ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ಳಿಕ್ಕೆ ಕಾಲೇಜ್ ಲೆವೆಲಲ್ಲಿ. ಅದನ್ನ ಹೇಳ್ತೀನಿ ಮುಂದೆ ನಿಮಗೆ. ಅಂದ್ರೆ ಭರವಸೆಯನ್ನ ಕೊಟ್ಟಿದ್ರು ಟೂ ಇಯರ್ಸ್ ಬ್ಯಾಕೇನೆ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ. ಬಟ್ ಈಗ ಹೇಳಿಲ್ಲ. ಈಗ ಯಾವಾಗ ಗೆಸ್ಟ್ ಟೀಚರ್ಸ್ನ ತಗೊಳ್ತಾರೋ ಅವಾಗ ಏನಾಗುತ್ತೆ, ಸೊ ಆಟೋಮ್ಯಾಟಿಕಲ್ಲಿ ಭರವಸೆ ಏನಾಗುತ್ತೆ, ಹುಸಿ ಆಗ್ಬಿಡುತ್ತೆ. ಹೊರಗುತ್ತಿಗೆ ವ್ಯವಸ್ಥೆಯನ್ನು ತೆಗೆದುಹಾಕಿ ಶಿಕ್ಷಣ ಇಲಾಖೆಯಿಂದಲೇ ನೇರವಾಗಿ ಬಿಬಿಎಂಪಿ ಶಾಲಾ ಕಾಲೇಜುಗಳಿಗೆ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನು ನೇಮಿಸಿಕೊಳ್ಳುವ ಭರವಸೆ ನೀಡಿ ಒಂದೂವರೆ ವರ್ಷವಾದರೂ ಇದುವರೆಗೂ ಪ್ರಕ್ರಿಯೆ ಆರಂಭವಾಗಿಲ್ಲ. ಇದೊಂದು ಸ್ಟೇಟ್ಮೆಂಟ್ ಮಾಡಿದ್ರು ಟೂ ಇಯರ್ಸ್ ಬ್ಯಾಕೇನೆ. ಅಂದ್ರೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದನೇ ಈ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಸ್ಕೂಲ್ ಮತ್ತು ಕಾಲೇಜಸ್ಸಲ್ಲಿ ನಾವು ನೇರವಾಗಿ ಟೀಚರ್ಸ್ ಮತ್ತು ಲೆಕ್ಚರರ್ಸನ್ನು ನಾವು ಇಲ್ಲಿ ರಿಕೂಪ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಈಗ ಈಗಲೂ ಕೂಡ ಈ ಟರ್ಮಲ್ಲೂ ಕೂಡ ಅವರು ಗೆಸ್ಟ್ ಟೀಚರ್ಸ್ ಮೊರೆ ಹೋಗಿರೋದ್ರಿಂದ ಈ ರೀತಿಯಾದಂಥ ಕೆಲವೊಂದಷ್ಟು ವಿಚಾರಗಳು ಇಲ್ಲಿ ಬರ್ತಾ ಇರುವಂಥದ್ದು. ನೋಡಿ ಇಲ್ಲಿ ಹೇಳ್ತಾರೆ ಮುಂದೆ, ಈಗ ಖಾಲಿ ಹುದ್ದೆಗಳಿಗೆ ಖಾಸಗಿ ಸಂಸ್ಥೆಗಳ ಮೂಲಕ ಹೊರಗುತ್ತಿಗೆ ಆಧಾರದಲ್ಲಿ ಶಿಕ್ಷಕರನ್ನು ನೇಮಿಸಿಕೊಳ್ಳಲಾಗುತ್ತಿತ್ತು. ಇದೊಂದು ಮುಂಚೆ ಏಜೆನ್ಸಿ ಮುಖಾಂತರವಾಗಿ ಅವ್ರನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾ ಇದ್ರು. ಬಟ್ ಎವ್ರಿ ಮಂತು ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಸಕಾಲಕ್ಕೆ ಪೇ ಸ್ಕೇಲ್ ಆಗ್ತಾ ಇರಲಿಲ್ಲ. ಅವೆಲ್ಲ ಸಾಕಷ್ಟು ಸಮಸ್ಯೆಗಳಿತ್ತು. ಅದಾದ ನಂತರದಲ್ಲಿ ಪ್ರತಿ ವರ್ಷವೂ ಕೂಡ ಗುತ್ತಿಗೆ ನವೀಕರಣವಾಗ್ತಾ ಇತ್ತು. ಅಂದ್ರೆ ರಿನ್ಯೂವಲ್ ಮಾಡ್ತಾ ಇದ್ರು ಅಂತ, ಕಂಟಿನ್ಯೂ ಮಾಡ್ತಾ ಇರಲಿಲ್ಲ ಅವ್ರನ್ನ. ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ತಗೊಳ್ತಕ್ಕಂಥ ವ್ಯವಸ್ಥೆ ಇತ್ತು. ಅಂದ್ರೆ ಯಾರು ಹಳಬರಿದ್ರು ಅವ್ರನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇರಲಿಲ್ಲ. ಹಾಗಾಗಿ ಆ ಗುತ್ತಿಗೆ ಅಂತಕ್ಕಂಥ ನವೀಕರಣ ಆಗ್ತಾ ಇತ್ತು ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಲ್ಲಿ ಡಿಟೆಕ್ಟಿವ್ ಸೆಕ್ಯೂರಿಟಿ ಏಜೆನ್ಸಿ ಮೂಲಕ ಹೊರಗುತ್ತಿಗೆಯಲ್ಲಿ ಶಿಕ್ಷಕರನ್ನ ನೇಮಿಸಿಕೊಳ್ಳಲು ಒಪ್ಪಂದವಾಗಿತ್ತು ಅಂತ ಅದೊಂದು ಅಗ್ರಿಮೆಂಟ್ ಆಗಿತ್ತು. ಸೊ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸೊ ವಿರೋಧವನ್ನು ವ್ಯಕ್ತ ಮಾಡ್ತಾರೆ, ಅಂದ್ರೆ ಸರಿಯಾದ ರೀತಿಯಲ್ಲಿ ಪೇ ಸ್ಕೇಲ್ ಕೊಡೋದಿಲ್ಲ ಅಂತ. ಸೊ ಏನೇನೋ ಸಾಕಷ್ಟು ಸಮಸ್ಯೆಗಳಾಗಿತ್ತು ಆ ಒಂದು ಏಜೆನ್ಸಿ ಮುಖಾಂತರವಾಗಿ ಮೇ ಬಿ ಆ ಹಿನ್ನೆಲೆಯಲ್ಲಿ ಅದು ಬೇಡ ಅದು ಅಂತಕ್ಕಂಥ ಒಂದು ಒಪ್ಪಂದಕ್ಕೆ ಬಂದಿದ್ರು ಅದನ್ನ. ಸೊ ಹಾಗಾಗಿ ಆ ಒಪ್ಪಂದವನ್ನು ರದ್ದುಗೊಳಿಸಲಾಗಿತ್ತು. ಅದಾದ್ಮೇಲೆ ಈಗ ಡಿ ಸಿ ಎಂ ಇದಾರಲ್ಲ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಅವರು ಬಿ ಬಿ ಎಂ ಪಿ ಶಾಲೆಗಳಿಗೆ ಶಿಕ್ಷಣ ಇಲಾಖೆಯಿಂದಲೇ ಶಿಕ್ಷಕರನ್ನು ನೇಮಿಸಲಾಗುತ್ತದೆ ಅಂತ ಹೇಳಿದ್ರು. ಸೊ ಅದರಿಂದನೇ ತುಂಬಾ ಜನ ಈಗ ಒಂದು ಹೋಪ್ಸ್ ಇಟ್ಕೊಂಡಿದ್ರು, ನೇರವಾಗಿ ನಮ್ಮನ್ನ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದನೇ ಇಲ್ಲಿ ರಿಕ್ರೂಟ್ ಮಾಡ್ತಾರೆ ಈ B B M P school ಮತ್ತೆ ಕಾಲೇಜಸ್ ಕಾಲೇಜ್ಗಳಿಗೆ ಅಂತ. ಬಟ್ ಈಗ ಏನಾಗಿದೆ, ಇಲ್ಲಿ ಬಿ ಬಿ ಎಂ ಪಿ ಶಾಲಾ ಕಾಲೇಜುಗಳಲ್ಲಿ ಬೋಧನೆ ಮಾಡ್ತಿರತಕ್ಕಂಥ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಶಿಕ್ಷಕರಿಗೆ ಸೂಕ್ತ ವಿದ್ಯಾರ್ಹತೆ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಟೀಚ್ ಮಾಡಲಿಕ್ಕೆ ಬೇಕಾದಂತ ಕನಿಷ್ಠ ವಿದ್ಯಾರ್ಹತೆ ಇಲ್ಲ ಅಂತಕ್ಕಂಥದ್ದು ಈ ಒಂದು ಸ್ಟೇಟ್ಮೆಂಟ್ನ ಒಂದು ಅರ್ಥ ಇದು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಬಿ ಬಿ ಎಂ ಪಿ ಶಾಲೆಗಳಿಗೆ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರನ್ನ ಕೊಡ್ತಾ ಇದೆ. ನೋಡಿ, ಎಲ್ಲಿಗೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಬಿ ಬಿ ಎಂ ಪಿ ಸ್ಕೂಲ್ಸ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಅವರು ಇಲ್ಲಿ ಜಸ್ಟ್ ಹೆಚ್ ಎಮ್ಸ್ ಮಾತ್ರ ಕೊಡ್ತಾ ಇದ್ದಾರೆ, ಮತ್ತೆ ಅಸಿಸ್ಟೆಂಟ್ ಟೀಚರ್ಸ್ ಅನ್ನ ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ನಮ್ಮಲ್ಲಿ ಕಾಯಂ ಶಿಕ್ಷಕರ ಸಂಖ್ಯೆ ಡೇ ಬೈ ಡೇ ಕಡಿಮೆ ಆಗ್ತಾ ಇದೆ. ಸೊ ಹೊರಗುತ್ತಿಗೆಯಲ್ಲಿರ್ತಕ್ಕಂಥ ಎಲ್ಲಾ ಶಿಕ್ಷಕರು ಮುಂದುವರಿಯುವ ಅರ್ಹತೆ ಹೊಂದಿಲ್ಲ ಅಂತ. ಅಂದ್ರೆ ಏನ್ ಕನಿಷ್ಠ ವಿದ್ಯಾರ್ಹತೆ ಬೇಕು ಅದು ಇಲ್ಲದೆ ಇರತಕ್ಕಂಥ ಕಾರಣ ಅವ್ರನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಿಲ್ಲ, ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಇಲ್ಲಿ ಅದೊಂದು ಅರ್ಥ ಇದೆ ಅಷ್ಟೇ ಈಗ. ಸೊ ಇವೆಲ್ಲ ವಿಚಾರವನ್ನು ಹೇಳಿರೋದು ಬಿ ಬಿ ಎಂ ಪಿಯ ಅಂದಿನ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಎಂಟನೇ ತಾರೀಕೆಲ್ಲ ಹೇಳಿದ್ರು, ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತಕ್ಕಂಥ ಒಂದು ವಿಷಯಗಳನ್ನ. ನೋಡಿ, ಇಲ್ಲಿ ಹೇಳ್ತಾರೆ, ಬಿ ಬಿ ಎಂ ಪಿ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರು ಹಾಗೂ ಉಪನ್ಯಾಸಕರನ್ನ ಹಿಂದಿನಂತೆಯೇ ಏಜೆನ್ಸಿ ಮೂಲಕ ಮುಂದುವರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಕೆಲವರೆಲ್ಲ ಏಜೆನ್ಸಿ ಬೇಡ ಅಂತ ಹೇಳಿ ಸಾಕಷ್ಟು ಸಮಸ್ಯೆಗಳಾಗಿತ್ತು ಅಂತ ಹೇಳಿ ಆ ಒಪ್ಪಂದವನ್ನ ಆ, ಬೇಡ ಅಂತ ಹೇಳಿ ವಿರೋಧವನ್ನ ವ್ಯಕ್ತ ಮಾಡಿದ್ರು. ಅದು ಫೈನಲ್ ಕ್ಯಾನ್ಸಲ್ ಆಗಿತ್ತು. ಇನ್ನ ಕೆಲವೊಂದಷ್ಟು ಜನ ಏಜೆನ್ಸಿ ಮುಖಾಂತರನೇ ತಗೊಳ್ಬೇಕು ಅಂತಕ್ಕಂಥ ವಾದವನ್ನ ಇಲ್ಲಿ ಮಂಡಿಸ್ತಾ ಇದ್ದಾರೆ, ಹಾಗೆ ಆಗ್ಬೇಕು ಅಂತ. ಸೊ ಹೊರಗುತ್ತಿಗೆಯನ್ನ ಮೊದಲು ತೆಗೆದಾಕಿ ಅಂತ ಹೇಳ್ತಾ ಇದ್ದಾರೆ. So B B M P ವತಿಯಿಂದಲೇ ಗುತ್ತಿಗೆ ಆಧಾರದಲ್ಲಿ ನೇಮಿಸಿಕೊಳ್ಬೇಕು, ಸೇವಾ ಭದ್ರತೆ ಕೊಡಬೇಕು. That is very important. ಇಲ್ಲಿ ಇಂಕ ಕಾಂಟ್ರಾಕ್ಟ್ ಬೇಸಲ್ಲೇ ತಗೊಳ್ಬೇಕು, ಬಟ್ ಸೆಕ್ಯೂರಿಟಿಯನ್ನು ಪ್ರೊವೈಡ್ ಮಾಡಬೇಕು. ಇದನ್ನ ಈಗಾಗಲೇ ಅಲ್ಲಿ ಕೆಲಸ ಮಾಡ್ತಿರತಕ್ಕಂಥ ಹೊರಗುತ್ತಿಗೆ ಶಿಕ್ಷಕರು ಅಂತ ಯಾರಿದ್ದಾರೆ ಅವರು ಮುಷ್ಕರವನ್ನು ನಡೆಸಿದ್ರು. ನೋಡಿ, ಇದಾದ್ಮೇಲೆ ನೋಡಿ ಇಲ್ಲೇನ್ ಮಾಡ್ತಾರೆ ಈಗ, ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ, ಅದನ್ನ ಎಸ್ ಡಿ ಎಂ ಸಿ ಅಂತ ಹೇಳ್ತಾರೆ, ಸ್ಕೂಲಲ್ಲಿ ತಗೊಳ್ಳೋಕೆ ಇವ್ರ ಮುಖಾಂತರ ಆಯ್ಕೆ ಮಾಡಬೇಕು ಅಂತ. ಇನ್ನು ಕಾಲೇಜು ಅಭಿವೃದ್ಧಿ ಮಂಡಳಿ, ಅದನ್ನ ಸಿ ಡಿ ಸಿ ಅಂತ ಹೇಳ್ತಾರೆ. ಸೊ ಕಾಲೇಜ್ ಡೆವಲಪ್ಮೆಂಟ್ ಕಮಿಟಿ ಅಂತಾರೆ ಅದನ್ನ. ಸೊ ಆ ಒಂದು ಮಂಡಳಿಯಿಂದ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನ ನಿಯೋಜನೆ ಇಲ್ಲಿ ಗೊಳಿಸಲಾಗ್ತಾ ಇದೆ. ಅರ್ಹತೆ ಇರುವವರು ಅರ್ಜಿ ಸಲ್ಲಿಸಿ ಸೇರ್ಕೊಳ್ಳಬಹುದು ಎಂದು ಬಿಬಿಎಂಪಿ ಅಧಿಕಾರಿಗಳು ಹೇಳಿದ್ದಾರೆ. ಬಟ್ ಅದನ್ನ ಅಲ್ಲಿ ಆಯ್ಕೆ ಮಾಡ್ತಕ್ಕಂಥವ್ರು ಸರಿ ಇರಬೇಕಲ್ಲ, that is very important. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಈ ಪ್ರಕ್ರಿಯೆ ನಡೆದು ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರನ್ನು ನೇಮಿಸಿಕೊಳ್ಳಲಾಗಿತ್ತು ಅಂತ ಹೇಳಿದ್ದಾರೆ. ಆಲ್ರೆಡಿ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲೇ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ ಅಂತ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ಶಿಕ್ಷಕರ ಕೊರತೆಯನ್ನ ಲೆಕ್ಕಾಚಾರ ಮಾಡಿರ್ತಕ್ಕಂಥ B B M P S D M C ಮತ್ತು ಸಿ ಡಿ ಸಿ ಮೂಲಕ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರನ್ನ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ನೇಮಿಸಿಕೊಳ್ಳಲು ನಿರ್ಧಾರ ಮಾಡಿದೆ ಅಂತ ಹೇಳಿದ್ದಾರೆ. ಈಗ ಅಂದ್ರೆ ಆಸ್ ಪರ್ ರೇಷಿಯೋ ತಗೊಳ್ಬೇಕು ಅಂತ ಮಾಡಿದ್ದಾರೆ. ಈ ಬಗ್ಗೆ ಮುಖ್ಯ ಆಯುಕ್ತರು ಸುತ್ತೋಲೆ ಹೊರಡಿಸಿದ್ದು, ಜೂನ್ ಹದಿನಾರರೊಳಗೆ ಅತಿಥಿ ಶಿಕ್ಷಕರ ನೇಮಕ ಪ್ರಕ್ರಿಯೆ ಪೂರ್ಣಗೊಳಿಸಬೇಕು ಅಂತ ಹೇಳಿದ್ದಾರೆ. ಇಲ್ಲಿಯೂ ಕೂಡ ಒಂದು ಡೆಡ್ ಲೈನ್ ಅಂತ ಮಾಡಿದ್ದಾರೆ, ಜೂನ್ ಸಿಕ್ಸ್ಟಿ ಅಂತೂ ಅಷ್ಟರೊಳಗಡೆ ಅವರನ್ನ ರಿಕೂಪ್ ಮಾಡಿ ನೀವು ಫೈನಲೈಸ್ ಮಾಡಿ ಅಂತ.
ಸೊ ಇಲ್ಲೇನಾಗಿದೆ, ನಮ್ಮ ಅನುಭವ ಮತ್ತು ಶ್ರಮಕ್ಕೆ ಬೆಲೆ ಇಲ್ಲ ಅಂತ. ಅಂದ್ರೆ ಪ್ರೀವಿಯಸ್ ಇಯರ್ಸ್ ಅಲ್ಲಿ ಯಾರೆಲ್ಲ ಇಲ್ಲಿ ವರ್ಕ್ ಮಾಡಿದ್ರು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತೆ ಕಾಲೇಜಸ್ ಅಲ್ಲಿ ಆಸ್ ಎ ಗೆಸ್ಟ್ ಟೀಚರ್ ಮತ್ತೆ ಗೆಸ್ಟ್ ಲೆಕ್ಚರರ್ಸ್ ಆಗಿ ಅವರ ಒಂದು ಹೇಳಿಕೆ ಇದು. ನೋಡಿ ಏನ್ ಹೇಳಿದಾರೆ ಇಲ್ಲಿ, ಹೊರಗುತ್ತಿಗೆಯನ್ನೇ ತೆಗೆದುಹಾಕಿ ಶಿಕ್ಷಣ ಇಲಾಖೆಯಿಂದ ಕಾಯಂ ನೇಮಕ ಮಾಡಿಕೊಳ್ಳುವ ಭರವಸೆ ನೀಡಲಾಗಿತ್ತು. ಕಳೆದ ಶೈಕ್ಷಣಿಕ ಸಾಲಿನಲ್ಲಿ ಈ ಒಂದು ಪ್ರಕ್ರಿಯೆ ನಡೆಯಬೇಕಿತ್ತಾದರೂ ಮೊದಲ ವರ್ಷವಾದ್ದರಿಂದ ಅತಿಥಿ ಶಿಕ್ಷಕರನ್ನಾಗಿ ನೇಮಿಸಿಕೊಳ್ಳುತ್ತೇವೆ, ಮುಂದಿನ ವರ್ಷ ಕಾಯಂ ನೇಮಕವಾಗುತ್ತದೆ ಅಂತ ಹೇಳಿದ್ರು ಅಂತ. ಅಂದ್ರೆ ಫಸ್ಟ್ ಟರ್ಮಲ್ಲಿ ನಾವು ತಗೊಳ್ತೀವಿ ಆಸ್ ಎ ಗೆಸ್ಟ್ ಆಗಿ, ಅದಾದ್ಮೇಲೆ ನಾವು ಅವರನ್ನ ನೋಡ್ಕೊಂಡು ಯಾವ ರೀತಿಯಲ್ಲಿ ಕಾಯಂ ಮಾಡಬಹುದು ಅಂತ ನೋಡ್ಕೊಂಡು ಅದನ್ನ ನಾವು ಪರ್ಮನೆಂಟ್ ಮಾಡ್ತೀವಿ ಅಂತ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಶೈಕ್ಷಣಿಕ ವರ್ಷವೂ ಕೂಡ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ ಅಂತ. ಅಂದ್ರೆ ಅವ್ರು ಏನ್ ಹೇಳಿದ್ರು, ಒನ್ ಇಯರ್ ಆದ್ಮೇಲೆ ಇದ್ರ ಬಗ್ಗೆ ನಾವು ಆಕ್ಷನ್ ತಗೊಳ್ತೀವಿ ಅಥವಾ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಒನ್ ಇಯರ್ ಕ್ರಾಸ್ ಆಯ್ತು. ಎಗೇನ್ ಈಗ ಗೆಸ್ಟ್ ಟೀಚರ್ಸ್ ಮತ್ತೆ ಗೆಸ್ಟ್ ಲೆಕ್ಚರರ್ಸ್ ಮೊರೆಯನ್ನೇ ಹೋಗ್ತಾ ಇದ್ದಾರೆ. ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಇಲ್ಲಿ ಈ ಒಂದು ವ್ಯಾಪ್ತಿಯಲ್ಲಿ ಯಾರೆಲ್ಲ ಕೆಲಸವನ್ನ ಮಾಡಿದ್ದಾರೆ, ಪ್ರತಿ ವರ್ಷ ತಮ್ಮ ಸಾಧನೆ ಹೇಳ್ಕೊಳ್ಬೇಕಾಗಿದೆ. ನಮ್ಮ ಅನುಭವ ಮತ್ತು ಶ್ರಮಕ್ಕೆ ಬಿ ಬಿ ಎಂ ಪಿಯಲ್ಲಿ ಬೆಲೆ ಅಂತ ಅಂತ ಅಂತಕ್ಕಂಥ ಒಬ್ಬರು ಶಿಕ್ಷಕರು ತಮ್ಮ ಒಂದು ನೋವನ್ನ ಇಲ್ಲಿ ತೋಡ್ಕೊಂಡಿದ್ದಾರೆ. ಇಲ್ಲಿ ಸರ್ಕಾರದಲ್ಲಿ ಪ್ರಸ್ತಾವ ಇದೆ ಅಂತ. ಸೊ ಏನ್ ಪ್ರಸ್ತಾವ ಇದೆ ಸರ್ಕಾರದಲ್ಲಿ ಅದನ್ನ ನೋಡೋಣ ಇಲ್ಲಿ. ಸೊ ಹಿಯರಿಗೂ ಯಾವ ರೀತಿಯಾದಂಥ ಪ್ರಸ್ತಾವವನ್ನ ಇಲ್ಲಿ ಹೇಳಿದಾರೆ ಸರ್ಕಾರದಲ್ಲಿ ಅಂತ. ಶಿಕ್ಷಣ ಇಲಾಖೆಯಿಂದ ಬಿ ಬಿ ಎಂ ಪಿ ಶಾಲಾ ಕಾಲೇಜುಗಳಿಗೆ ಶಿಕ್ಷಕರನ್ನು ನೇಮಿಸಿಕೊಳ್ಳುವ ಪ್ರಸ್ತಾವ ಸರ್ಕಾರದ ಮುಂದಿದೆ. ಅಲ್ಲಿ ಇದುವರೆಗೂ ಯಾವುದೇ ನಿರ್ಧಾರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಗವರ್ನಮೆಂಟ್ ಇದಕ್ಕೆ ಸೊಲ್ಯೂಷನ್ ಆಗಬೇಕು. ಹಾಗಾಗಿ ಅಲ್ಲಿ ಯಾವುದೇ ರೀತಿಯ ಡಿಸೈಡು ಇದುವರೆಗೂ ಬಂದಿಲ್ಲ. ಹೀಗಾಗಿ ಅತಿಥಿ ಶಿಕ್ಷಕರನ್ನ ನಿಯೋಜಿಸಿಕೊಳ್ಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಬೋಧಿಸಿದ್ದ ಅತಿಥಿ ಶಿಕ್ಷಕರನ್ನ ಏಪ್ರಿಲ್ನಲ್ಲಿ ಸೇವೆಯಿಂದ ಬಿಡುಗಡೆ ಮಾಡಲಾಗಿದೆ. ಸೊ ಈ ಒಂದು ರೂಲ್ಸು ಆಲ್ಮೋಸ್ಟ್ ಎಲ್ಲಾ ಕಡೆ ಅಪ್ಲೈ ಆಗುತ್ತೆ ಇದು. ಅಂದ್ರೆ ಏಪ್ರಿಲ್ನಲ್ಲಿ ಅವ್ರು ನಿಯೋಜನೆ ಮಾಡಬೇಕು ಅಂತ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅವರು ಅತಿಥಿ ಶಿಕ್ಷಕರಾಗಿ ಬರಬಹುದು. ಅಂದ್ರೆ ಈ ವರ್ಷಕ್ಕೂ ಬೇಕಾದ್ರೆ ಅವರೇ ಬರ್ಬೋದು. ಬಟ್ ಆದ್ರೆ ಒನ್ ಇಷ್ಟು ತ್ರೀ ಅನುಪಾತದಲ್ಲಿ ಅವರಿಗೆ ಆದ್ಯತೆ ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಒನ್ ಇಷ್ಟು ತ್ರೀ ಅಲ್ಲಿ ಆ ರೇಷಿಯೋಲ್ಲಿ. ಸೊ ಈ ಒಂದು ಮಾಹಿತಿಯನ್ನು ಒಬ್ರು ಶಿಕ್ಷಣ ಇಲಾಖೆ ಅಧಿಕಾರಿ ಒಬ್ರು ಇಲ್ಲಿ ನೀಡಿರುವಂತದ್ದು. ಸೊ ಏನೆಲ್ಲ ಚೇಂಜಸ್ ಮಾಡ್ತಾರೋ ಕಾದ್ ನೋಡಬೇಕಾಗಿದೆ. ಇದಿಷ್ಟು ಬಿ ಬಿ ಎಂ ಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತು ಕಾಲೇಜಸ್ ಅಲ್ಲಿ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರಾಗಿ ಸೇವೆಯನ್ನ ಮಾಡಬೇಕಾದ್ರೆ ಇವೆಲ್ಲ ಅರ್ಹತಾ ಮಾನದಂಡಗಳನ್ನ ಅವರು ಇಲ್ಲಿ ಸೊ ನೀಡಿರುವಂಥದ್ದು. ಕಾದ್ ನೋಡಬೇಕು ಯಾವ ರೀತಿಯಾದಂಥ ಬದಲಾವಣೆ ಆಗುತ್ತೋ, ಅವ್ರು ಹೇಳಿರ್ತಕ್ಕಂಥ ನಿಯಮಗಳೇ ಹೀಗೆ ಮುಂದುವರಿತು ಅಂತ. ಸೊ ಒಟ್ಟಿನಲ್ಲಿ ಒಂದು ಡೆಡ್ ಲೈನ್ ಮಾಡಿದ್ರೆ ಜೂನ್ ಸಿಕ್ಸ್ಟೀನ್ತ್ ಒಳಗಡೆ ಇಲ್ಲಿ ತಗೊಂಡು ಅಪ್ಲಿಕೇಶನ್ ರಿಶ್ಯೂ ಮಾಡಿ ಸೊ ನೀವು ಫೈನಲೈಸ್ ಮಾಡಿ ಅಂತ ಹೇಳಿದ್ದಾರೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಅಪ್ಡೇಟ್ಸ್ ಬಂತು ಅಂತಂದ್ರೆ ಕಾಲ ಕಾಲಕ್ಕೆ ನಮ್ಮ ವಾಹಿನಿಯಿಂದ ನಿಮಗೆ ಅದು ಮಾಹಿತಿ ಸಿಗ್ತಾ ಹೋಗುತ್ತೆ.